ಅಂದರೆ ಒಂದೇ ಹಲ್ಲದಕ್ಕೆ ಅಂದರೆ ಪುಕ್ಲ ಅದು. ನಾವು ಕುತ್ಕೊಂಡ್ರೆ ಮಾತ್ರ ಧೈರ್ಯ, ಮತ್ತು ಕೆಳಗಿಂದ ನೀವು ಏನು ಮಾಡ್ತಾರೆ ಎಲ್ಲೋ ಕಾಲಲ್ಲಿ ಬಿಡ್ತದೆ ಏನೋ ಅಂತೇಳಿ ಎದ್ದು ಓದ್ತಾರ, ನನಗೆ ಇಲ್ಲಿ ಬಿದ್ದುಬಿಟ್ಟೆ. ಅದು ಬಿದ್ದಿದ್ದ ಕೂಡಲೇ ಆನೆ ಏನು ಮಾಡ್ತು ಗೊತ್ತಾ, ಒಂದು ತರೆ ಮಗು ಮಕ್ಕಳು ಮಾಡಲ್ಲ ಹಂಗೆ ಮಾಡ್ಬಿಡ್ತು. ಎದ್ದೇಳಕ್ಕಾಗಿಲ್ಲ, ಅಷ್ಟು ಸ್ವಲ್ಪ ಹೊತ್ತಾಗಿದೆ ಅಷ್ಟೇ. ಇನ್ನೂ ನೋವು ಈಗ ಶಿವ ಅಂತ ಹೇಳ್ಕೊಂಡಾನೆ ಅದು ಹೋಗಿ ಸಾಯಿಸ್ಬಿಡ್ತು. ಅದೇನು 11 ಗಂಟೆಗೆ ಬಿಟ್ಟು ಬಂದೆ, 3 ಗಂಟೆಗೆ ಹೋಗಿ ಸಾಯಿಸ್ಬಿಡ್ತು.
ಅದು ಏನಾಯ್ತು?
ಹೆಚ್ಚಿಟ್ಕೊಂತಲ್ಲ, ಇದು ಸ್ವಲ್ಪ ಸ್ವಲ್ಪ ಮದ ಬಂತು. ಮದ ಬರೋಕ್ಕೆ ಇವು ತೊಗೊಂಡಾಗ ಆ ಕಡೆ ಬಿಟ್ಟು ನಾವು ತೊಗೊಂಡು ಈ ಕಡೆ ಬಿಟ್ಟು 11:30ಗೆ ಬಿಟ್ಟಿರೋದಾನೆ. 12 ಗಂಟೆ ಆಗಿತ್ತು, 12, 12:30, 2:30 3 ಗಂಟೆಗೆಲ್ಲ ಹೊಡೆದ್ಬಿಡ್ತು. ಹೋಗಿ ಆನೆ ಬಿದ್ದು ಅಲ್ಲಿ ಬಿದ್ದಲ್ಲಿ ಹೊಟ್ಟೆಲ್ಲ ಸೀರು ಬಿಟ್ಟಿತ್ತು, ಸ್ವಲ್ಪ ಬೋಟಿ ಬಿದ್ದುಬಿಟ್ಟು. ಆಮೇಲೆ ನಮ್ಮ ಒಂದು ಆನೆ ಹಿಡಿದು ಅಲ್ಲಿ ಅವ್ರ ಕಾಲದಲ್ಲಿ ಒಂದು ಆನೆ ಹಿಡ್ದು, ಆಮೇಲೆ ಅದೇನಾಯ್ತು, ಆನೆ ಇಂಜೆಕ್ಷನ್ ಮೇಲೆ ಹೋಗಿ ಓಡೋಗಿ ಬಿದ್ದು ಇದು ಜಾಮ್ ಆಗಿಬಿಟ್ಟು ಮೋಟಾಗಿ ಜಾಮ್ ಅಲ್ಲಿ ಸತ್ತು ಬಿಡ್ತಾನೆ.
ಹ್ಮ್ ಹ್ಮ್
ಮಹೇಶ ಮೇಲೆ ಮಾಡ್ತಾ ಇರ್ಬೇಕಾದ್ರೆ ಮತ್ತೆ ಆಮೇಲೆ ಏನಾಯಿತು, ಎತ್ತಿ ಶಂಕರಿಗೆ ಹಾಕ್ತು. ಶಂಕರ್ ಅಂದರೆ ಶೃಂಗೇರಿ ಮಠ, ಅದು ಒಂದೇ ಅಲ್ಲಿಂದ.
ಹ್ಮ್ ಹ್ಮ್
ಅದು ನಮಗೆ ಬಿಟ್ಟರೆ ಒಬ್ಬ ಯಾರು ಸೇರ್ಕೊಂತ ಅವನೇ, ಮತ್ತೆ ಬೇರೆ ಯಾರಿಗೆ ಸೇರ್ತಾ ಇಲ್ಲ. ಆದಮೇಲೆ ಅದ್ರ ಮೇಲೆ ಹಾಕ್ತು. ಅದ್ರ ಮೇಲೆ ಏನು 11 ವರ್ಷ ಮಾಡಿದೆ ಅದೊಂದೇ ಆನೆ ಮೇಲೆ. ಅಂದರೆ ಆನೆ ಅಂತ ನಾವು ಹೇಳಲ್ಲ, ಅದು ಒಂದು ತಂದೆ ಮಗ ಇದ್ದಂಗೆ ನಾವು. ಈಗ ಅದು ನಮಗೆ ತಂದೆ, ನನ್ನ ಮಗ ಇದ್ದಂಗೆ ಇದ್ದು, ಅಷ್ಟು ಪ್ರೀತಿಯಿಂದ ಇದ್ದು ನಾವು. ನಾವೇನು ತಿಂದ್ರೂ ಬಂದು ಬೈಕ್ ಕರ್ಕೊಂಡು ಕೂತ್ಕೊಳ್ಳೋದು, ಅಷ್ಟು ಪ್ರೀತಿಯಿಂದ ಅದು ನಾನು ಅದಕ್ಕೆ ಸಾಕಿದ್ದೆ ಶೃಂಗೇರಿ ಮಠದ್ದು. ಅದ್ರ ಮೇಲೆ ಲಕ್ಕೊಳ್ಳಿ ಭಾಷೆ ಅಂತ ಗುರು ನಮಗೆ ಕೊಡಿದ್ರು ಅವರು ಆವಾಗ ಮಾತು ಹಾಗೆ. ಅದ್ರ ಮೇಲೆ ಅದೇನಾಯಿತು, ಕೂಡ್ಲಿಗೆರೆಯಲ್ಲಿ ಇತ್ತು ಆನೆ. ನನಗೆ ಮಹೇಶ ಮೇಲೆ ನಾನು ಲಕ್ಕೋ ಇದರಲ್ಲಿದೆ ಅಂಗನ ಮೇಲೆ.
ಕೂಡ್ಲಿಗೆರೆ ಅಂದ್ರೆ ಭದ್ರಾವತಿ ಹತ್ರ ಇದೆಯಲ್ಲ?
ಹಾಂ ಹಾಂ, ಕೂಡ್ಲಿಗೆರೆ ಅಲ್ಲಿ. ಅದು ಯಾಕಂದರೆ ಇಲ್ಲಿ ಗಂಡನೆ ಕಾಡಾನೆ ಹೊಡಿತಾ ಅಂತೇಳಿ ಅಲ್ಲಿ ಕ್ಯಾಂಪ್ ಆಗ್ತಿತ್ತು ಗಂಡನೆದು. ಗಂಡನೆಗಳ ಕ್ಯಾಂಪ್ ಅಲ್ಲಿ, ಹೆಣ್ಣಾನೆ ಪೂರ ಇಲ್ಲೇ ಕ್ಯಾಂಪ್ ಇರೋದು. ಅವಾಗ ಅಲ್ಲಿ ಕ್ಯಾಂಪ್ ಇತ್ತು. ಆಮೇಲೆ ಅಲ್ಲಿ ನಾನು ಮಹೇಶ ಮೇಲೆ ಎಲ್ಲಿದ್ದೆ, ಆಗುಂಬೆಯಲ್ಲಿ ಹತ್ತಕ್ಕೆ, ಇಲ್ಲಿ ನಮ್ಮ ತಾಯಿಮನೆ ಅಂತ ತಾಯಿಮನೆಯಲ್ಲಿ ಇತ್ತು. ಆಮೇಲೆ ಅಲ್ಲಿ ನನಗೆ ಕರ್ಸ್ಕೊಂಡು ಯಾವಾಗ ಯಾರೋ ಮಾದಾಪುರ ಅಂತ ಹೇಳಿ ಜಮೀರು, ಮಾದಾಪುರ ಅಂದರೆ ಅವರು ಹೆಡ್ ಜಮೀರ್ ಹೆಡ್ ಅವಾಗ ಅವರು. ಮಾದಾಪುರ ಅಂದರೆ ಅವರು ನಮ್ಮ ಇದು ಜಾತಿಗೆ ಡಿವೈಡ್ ಆಗಿತ್ತು ಅವರು ಇಲ್ಲಿದ್ದಾರೆ, ಮಕ್ಕಳಿದ್ದಾರೆ, ಪರವಾಗಿದ್ದು ಎಲ್ಲ ಇದ್ದಾರೆ ಅವರು.
ಹ್ಮ್ ಹ್ಮ್
ಆಮೇಲೆ ಅವ್ರು ನನಗೆ ಕರೆ ಕಳಿಸಿ ಬಂದೆ. ಆವಾಗ ಗಮನಗಟ್ಟೆ ಟೈಮ್ ಇತ್ತು. ಆಮೇಲೆ ಬರೋಕ್ಕೂ ನೋಡಪ್ಪ ನೀನು ಮಹೇಶ ಮೇಲೆ ಹೋಗ್ಬೇಕು, ಶಂಕರ್ ಮೇಲೆ ಹೋಗಬೇಕು. ನಾನು ಗಂಡದ ಮೇಲೆ ಹೋದ್ ಮತ್ತೆ ನಾಲ್ಕು ಶಂಕರ್ ಮೇಲೆ ಹೋಗಲಿ ಐತಲ್ಲ ನನಗೆ ಆನೆ. ಆಮೇಲೆ ಅವ್ರು ಕುಣಿಸಿ ಹೇಳಿದ್ರು ನನಗೆ, ನೋಡಿ ಆ ಆನೆ ಭಾಳ ಸೋತ್ಬಿಟ್ಟಿದೆ, ಅದು ಮಲಗದೆ ಹೇಳ್ತಾ ಇಲ್ಲ, ಅಷ್ಟು ಸೋತಿದೆ, ಈಗ ನೀನೇ ಚೆನ್ನಾಗಿ ನೋಡ್ಕೋದು ನನಗೆ ಗೊತ್ತಿದೆ, ನೀನೇ ಹೋಗ್ಬೇಕು ಅದ್ರ ಮೇಲೆ ಅಂತ. ಅದ್ರ ಮೇಲೆ ನನಗೆ ಆಯಿತು ಹೋಗೋಣ ಅಂತ. ದೇವ್ರ ಸೃಷ್ಟಿ ನಾವೇನು ಮಾಡೋಕ್ಕಾಗಲ್ಲ, ಉಳಿಸೋನವನು ಸಾಯಿಸೋನವನು ಅಂತ ಹೋದೆ. ಅಲ್ಲಿ ಹೋಗೋಕ್ಕೂ ನಮಗೇನು ಹೇಳಿದ್ರು ಜನ ಎಲ್ಲ, ಏ ಅದು ಹೋಗಿದ್ ಕೂಡಲೇ ಹೇಳ್ಕೊತಿದ್ದೆ, ಕೈ ಯಾಕೆ ಹಿಡ್ಕೊತಿದ್ದೆ ಅಂತ ಹೆದರ್ಸ್ಬಿಟ್ಟಿದ್ದು ನಮ್ಗೆ. ಏನಾದರೂ ಅದು ಡ್ಯೂಟಿ ಅಲ್ಲ, ನಾವು ಮಾಡಲೇಬೇಕು. ಅದು ಹೊಡೆದ್ರು ಮಾಡಲೇಬೇಕು, ಅದು ಬಿಟ್ಟರು ಮಾಡಲೇಬೇಕು, ನುಗ್ಗಿದ್ರೆ ನುಗ್ಗಲೇಬೇಕು, ನಾವೇನು ಹಿಂದೆ ಸರಿಯಂಗಿಲ್ಲ. ಆಮೇಲೆ ಹೋದೆ, ಹೋಗೋಕ್ಕೂ ಚೌಡಿ ಭಾಷೆ ಲಕೋಳಿ ಭಾಷೆ ಅದಿರು. ಅವ್ರು ಏನು ಮಾಡೋದು, ಅವ್ರು ನಮಗೆ ಅವ್ನು ಬೇಡ, ನನಗೆ ಮಕ್ಬೂಲ್ ಬೇಕು ಅಂತ. ಮಕ್ಬೂಲಿಗೆ ಅದು ನನ್ನ ಜೊತೆ ಅವನು, ನನಗೆ ಅವ್ನು ಬೇಡ ಮಕ್ಬೂಲ್ ಬೇಕು ಅಂತ ಅವ್ರದ್ದು. ಇವರು ಇಲ್ಲ ಅವನೇ ಬೇಕು, ಅವನೇ ಕಳ್ಸಿ, ನಾನು ಅವ್ನು ಮಕ್ಬೂಲಿಗೆ ಕಳ್ಸಲ್ಲ ಅಂತ ಅವರು.
ಇವ್ರು ಹಠ ಹಠ ಮೇಲೆ ನನಗೆ ಅವರು ಮಧ್ಯ ಸಿಗಿಸ್ಬಿಟ್ರು ಅವ್ರ ಭಾಷೆ.
ಹ್ಮ್.
ಅವ್ರು ಏನು ಮಾಡಿದ್ರು, ನನಗೆ ಹತ್ರ ಆನೆ ಹತ್ರ ಬರದೆ ಬಿಟ್ಬಿಟ್ರು ಅವ್ರು.
ಹ್ಮ್.
ಅವರೇ ಹೋಗಿ ನೀನು ನಿನ್ನ ತಮಿಳ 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 ಹೋಗಿ ಬಿಚ್ಕೊಬಾ ಅಂತ ಕೂತ್ಕೊಬಿಟ್ರು. ಫಸ್ಟ್ ಹೋಗಿದ್ದು ನಾನು ಅದೇ.
ಹ್ಮ್.
ಆಮೇಲೆ ಹಬೀಬ್ ಅಂತ ಇದ್ದ, ಹಬೀಬ್ ನಮ್ಮ ಜೊತೆ ನಾನು ಭೀಮ್ಸನ ಅಂತ ಇದ್ದ ಅವಾಗ. ಭೀಮ್ಸನ ಆವಾಗ ಗಂಡಾನೆಗಳು ಭೀಮ್ಸನ, ಭಾರತ, ಭಾಸ್ಕರ, ದ್ರೋಣ, ನಂಜುಂಡ, ಭಾರತ, ಹಂಗೆ ಇಷ್ಟು ಇಂಥ ಆನೆಗಳು ಅವಾಗ.
ಹ್ಮ್.
ಅವಾಗ ಭೀಮ್ಸನ ಅಂತ ಇತ್ತು. ಆಮೇಲೆ ಭೀಮ್ಸನ ಎಬ್ಬಸೋದು ಬಿಡೋದು ಬರೋದು ಮಾಡ್ತಿದ್ರು ಇವರು.
ಹ್ಮ್. ಹ್ಮ್.
ಆವಾಗ ನಾನು ಹೋದೆ, ನೋಡಿದೆ ಮಲಗಿತ್ತು ಆನೆ. ಆಮೇಲೆ ಹೋದ ಆನೆ ಇವನೇ ಹಬೀಬ್ ಬಂದ ನನ್ನ ಜೊತೆಲಿ. ಆಮೇಲೆ ಹೋಗಿ ಎಬ್ಬಸಿ ನೀರು ಗೀರು ಕುಡಿಸಿ ಮತ್ತೆ ಬಿಟ್ಟು ನಾನು ಮಾಡಿದೆ, ಒಂದು ಕೆಲಸ ಮಾಡ್ಕೊಂಡು ಏನು ಬೇಡ, ಬೇಡಿ ಬಿಚ್ಚಿಬಿಡೋಣ ಅಂದೆ. ಆ ಬೇಡಿ ಬಿಚ್ಚಿ ಅಲ್ಲೇ ಎಲೆ ದರ್ಗೆಲ್ಲ ಎತ್ತಿ ಅಲ್ಲೇ ಮುಚ್ಚಿಟ್ಬಿಟ್ಟು ಬರೀ ಸಾತ್ನೆ ಹಾಕಿ ಬಿಟ್ಬಿಟ್ಟೆ. ಆಮೇಲೆ 2 ದಿವಸ ಮತ್ತೆ ಎಬ್ಬಸ್ದೆ ಅದರಲ್ಲೇ. ಆಮೇಲೆ 3 ದಿವಸಕ್ಕೆ ಎಬ್ಬಸಕ್ಕೆ ಹೋಗಿಲ್ಲ, ಅದಕ್ಕೆ ಅದೇ ಎದ್ದು ಹೋಗ್ತಾಯಿತ್ತು, ಹೋಗೋಕ್ಕೆ. ಆಮೇಲೆ ಒಂದು ದಿವಸ ಸುಮಾರು ದೂರ ಹೋಗ್ಬಿಟ್ಟು ಆಮೇಲೆ ಏನು ಮಾಡ್ತೆ ತಂದೆ ಮತ್ತೆ ಬೇಡಿ ಹಾಕಿ ಬಿಟ್ಟೆ. ಅದೊಂದೇ ಅಷ್ಟೇ ಆವಾಗಲೇ ಇದಾಗಿದ್ದದು. ಆಮೇಲೆ ನನಗೂ ಅವನಿಗೆ ಹೋಗ್ಬಿಟ್ಟು ಆನೆಗೆ.
ಹ್ಮ್.
ಅವಾಗ ನಾನು ಮಾಡಿದೆ, ಹೋಗಿ ಫಸ್ಟ್ ಬಿಚ್ಚಿದೆ ಆನೆಗೆ, ಬಿಚ್ಚಿಲ್ಲ, ಹೋಗಿ ನೋಡಿದೆ ಆನೆಗೆ.
ಹ್ಮ್.
ಈಗ ಹೆಂಗೆ ಮಾಡೋದು, ಹಬೀಬಾವ ಭೀಮ್ಸನ ಬೇರೆ ಹೋಗ್ಬಿಡುತ್ತೆ, ನಮ್ಮ ಮನೆ ಬೇರೆ ಹೋಗ್ಬಿಡುತ್ತೆ, ನಮ್ಮ ಮನೆ ಹತ್ರ ಹೋಗ್ಬಿಟ್ಟೆ ನಾನು ಒಬ್ಬನೇ.
ಹ್ಮ್. ಹ್ಮ್.
ಈಗ ಹೆಂಗೆ ಮಾಡೋದಕ್ಕೆ ಬಿಚ್ಚಬೇಕಲ್ಲ, ಮುಟ್ಬೇಕಲ್ಲ, ಏನಾದ್ರು ಮುಟ್ಲೇಬೇಕಲ್ಲ ಶಂಕರ್.
ಹ್ಮ್. ಶಂಕರ್. ಹ್ಮ್.
ಆವಾಗ ಹೋದೆ, ಹೋಗಿ ನೋಡಿದೆ, ಏನಮ್ಮ ಸರಕಂದೆ ಸರಿ ಆಯಿತು, ಸರಿತು ಆನೆ ಸರಕಂದು ಇಟ್ಕೊಳ್ಳಿ ಬೈಟ್ ಅಂದು ಕುತ್ಕೊಂತು. ನಾನು ತಿರಿ ಅಂದೆ ಮಲಗಿಬಿಡ್ತು. ಮಲಗಿ ಕೊಡಕೆ ಎಲ್ಲ ಮಾಡಿ ಸರಪಣಿ ಹಾಕಿದೆ. ಸರಪಣಿ ಹಾಕಿ ಬಿಚ್ಚಬೇಕಲ್ಲ, ಬೇಡಿ ಬಿಚ್ಚಬೇಕಲ್ಲ, ಹೆಂಗೆ ಮಾಡಿದೆ, ಏನಾಗಲಿ ದೇವ್ರ ಇಟ್ಟಂಗಾಗಲಿ, ಬಿಟ್ಟರೆ ಉಳ್ಕೊಳ್ಳೋದು ಸಹ ಹೋದ್ರೆ ಸತ್ತೋಗ್ಬಿಡೋದು ಅಂದೆ.
ಹ್ಮ್. ಹ್ಮ್.
ಹೋಗಿದೆ ಬೇಡಿ ಬಿಚ್ಚಿಬಿಟ್ಟೆ. ಬೇಡಿ ಬಿಚ್ಚಿದ್ದೆ ತೋಲ್ ಅಂದೆ, ತೋಲ್ ಕೊಟ್ಟು ಅದು ಕೂತ್ಕೊಂಡೆ. ಆಮೇಲೆ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಸ್ವಲ್ಪ ಕುಯ್ತಾ ಕುಯ್ತಾ ಕುಯ್ಕೊಂಡು ಕೊತ್ಕೊಂಡು ಬಂದೆ.
ಹ್ಮ್. ಹ್ಮ್.
ಆಮೇಲೆ ತಿಂತ ತಿಂತ ಆಮೇಲೆ ಅದು ಒಂದೇ ದಿವಸ. ಆಮೇಲೆ ನನಗೆ ರೂಢಿ ಆಗ್ಬಿಟ್ಟು ನಾನು.
ಹ್ಮ್.
ಆಮೇಲೆ ನಾನು ಸೇರಿದ ಮೇಲೆ ನನ್ನ ಮಾತನಿಗೆ 2 ಸತಿ ಹೊಡೆದ್ಬಿಟ್ರು.
ಹ್ಮ್.
ಅದೇ ಆ ಬಾನೆ
ಕಾವಡಿಗೆ.
ಮಾತಿನ ನಮ್ಮ ಗುರುಗೆ ಅವರೇ ಫಸ್ಟ್ ಮಾಡಿದ್ದು.
ಹ್ಮ್. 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 ಶಂಕರ್.
ಹಾಂ, ಅವರಿಗೆ 2 ಸತಿ ಹೊಡೆದ್ಬಿಟ್ರು.
ಹ್ಮ್.
ಆಮೇಲೆ ನನಗೆ ಒಂದು ಸತಿ ಹೊಡೆದಿದ್ದಲ್ಲ ಹಿಂಗೆ ಕೈ ಎತ್ತಿ ನೋಡಿತ್ತು.
ಹ್ಮ್.
ಒಂದು ಸತಿ ಏನಾಯಿತು ನೋಡಿ, ನಾವು ಪ್ರಾಣಿ ಅಂತೀವಿ, ಪ್ಲಾಸ್ಟಿಕ್ ಒಂದು ಟೋಪಿ ಹಾಕ್ಕೊಂಡಿದ್ದೆ ಮಳೆಗಾಲ ಮಳೆಯಲ್ಲಿ.
ಹ್ಮ್.
ಅದೇನಾಯಿತು, ಬಗ್ಗಿ ಹಿಂಗೆ ಬೇಡಿ ಬೇಕಾದ್ರೆ ಪ್ಲಾಸ್ಟಿಕ್ ಟೋಪಿ ಕಾಲಲ್ಲಿ ಬೀಳ್ತದೆ ಏನೋ ಅಂತೇಳಿ ಎದ್ದು ಒತ್ತಲ್ಲ, ನನಗೆ ಇಲ್ಲಿ ಬಿದ್ದುಬಿಟ್ಟೆ.
ಹ್ಮ್.
ಅದು ಬಿದ್ದಿದ್ದ ಕೂಡಲೇ ಆನೆ ಏನು ಮಾಡ್ತು ಗೊತ್ತಾ, ಒಂದು ಅದೇ ಮಕ್ಕಳು ಮಾಡಲ್ಲ ಹಂಗೆ ಮಾಡ್ಬಿಡ್ತು.
ಹ್ಮ್.
ನನಗೆ ಮೂಸೋದು ಕೂಕೊಳ್ಳೋದು ಮಾಡ್ಬಿಡ್ತಾನೆ.
ಹ್ಮ್.
ಆಮೇಲೆ ನನಗೆ ಎಬ್ಬಸಾಗಿ ಎದ್ದೇಳೋಕ್ಕಾಗಿಲ್ಲ, ಅಷ್ಟು ಸ್ವಲ್ಪ ತಾಗಿದೆ ಅಷ್ಟೇ.
ಹ್ಮ್.
ಸೊಂಟ ಇನ್ನೂ ನೋವಿದೆ ಈಗ, ಸೊಂಟ ಸ್ವಲ್ಪ ತಾಗಿದ್ದು, ಅಷ್ಟು ಪ್ರೀತಿ ಮಾಡ್ಬಿಟ್ಟಾನೆ.
ಹ್ಮ್. ಹ್ಮ್.
ಆಮೇಲೆ ನಾನು 11 ವರ್ಷ ಮಾಡಿದೆ ಆದಮೇಲೆ.
ಹ್ಮ್.
ಆಮೇಲೆ ಒಂದು ಕಾಡಾನೆ ಹೋಗಿ ಸಾಯ್ಸ್ಕೊಬಿಡ್ತು, ಶಿವ ಅಂತ ಇಟ್ಕೊಂಡಾನೆ, ಅದು ಹೋಗಿ ಸಾಯಿಸ್ಬಿಡ್ತು.
ಹ್ಮ್.
ಅದೇನು 11 ಗಂಟೆಗೆ ಬಿಟ್ಟು ಬಂದೆ, 3 ಗಂಟೆಗೆ ಹೋಗಿ ಸಾಯಿಸ್.
ಅದೇನಾಯ್ತು ಹೇಳಿ ಇನ್ಸಿಡೆಂಟ್, ನೀವು ಮುಂಚೆ ಹೇಳಿದ್ರಿ ನನಗೆ.
ಏನು ಹೇಳಿ
ಅದು ಶಂಕರ್ ಸಾಯಕ್ ಕಾರಣ ಏನು? ಶಿವು ಹೊಡೆದಾಕ್ತು ಅಂತ.
ಶಿವ, ಅದು ನಮ್ಮ ಇದರಲ್ಲಿ ಮೂಡಿಗೆಲ್ಲಿ ಹಿಡಿದಿದ್ದು, ಯಾವುದು ಇದು ದರ್ಶನ ಶಿವು ಮೂಡಿಗೆಲ್ಲಿ ಹಿಡಿದಿದ್ದು ಸಾರ್ಗುಡ್ ಅಂತ.
ಶಿವು. ಹ್ಮ್.
ಹಿಡಿಬೇಕಾದ್ರೆ ನಮ್ಮ ಮನೆಯೇ ಫಸ್ಟ್ ಅದಕ್ಕೆ ಬಾಡಿ ಗಾರ್ಡ್ ಅಲ್ಲಿ ನಮ್ಮನೆ ಮತ್ತು ಟಸ್ಕರ್.
ಹ್ಮ್.
ನಮ್ಮ ಮನೆಯೇ ಬಾಡಿ ಗಾರ್ಡ್, ಅದಕ್ಕೆ ದೂಡೋದು ಸ್ವಲ್ಪ ಹೊಡೆಯೋದು ಮಾಡ್ತಲ್ಲ, ಇದು ಹಚ್ಚಿಟ್ಕೊಬಿಡ್ತು ಆನೆಗಳು. ಅದು ಇಟ್ಕೊಬಿಡ್ತು ಆನೆಗಳು ಹಚ್ಚಿಟ್ಕೊಂತಿತ್ತು. ಹಚ್ಚಿಟ್ಕೊಂತಲ್ಲ, ಇದು ಸ್ವಲ್ಪ ಸ್ವಲ್ಪ ಮದ ಬಂತು.
ಹ್ಮ್.
ಮದ ಬರೋಕ್ಕೆ ಇವು ತೊಗೊಂಡಾಗ ಆ ಕಡೆ ಬಿಟ್ಟು, ನಾವು ತೊಗೊಂಡು ಈ ಕಡೆ ಬಿಟ್ಟು.
ಹ್ಮ್ ಹ್ಮ್.
ಅದು ಅಷ್ಟು ಜಲ್ದಿ ಅದು ಬರೋಕ್ಕೂ ಏನಾಯ್ತು, ಆ ಬೇಡಿ ಹಾಕಿದಲ್ಲ, ಬೇಡಿ ಕಟ್ಟಾಗ್ಬಿಟ್ಟು ಕೂಡಲೇ ಬಂದ್ಬಿಡ್ತಾನೆ ನಮ್ಮ ಮನೆ.
ಹ್ಮ್.
11:30ಗೆ ಬಿಟ್ಟಿರೋದಾನೆ, 12 ಗಂಟೆ ಆಗಿತ್ತು, 12, 12:30, 2:30 3 ಗಂಟೆಗೆಲ್ಲ ಹೊಡೆದ್ಬಿಡ್ತು.
ಹ್ಮ್.
ಹೋಗಿ ಆನೆ ಬಿದ್ದು ಅಲ್ಲಿ ಬಿದ್ದಲ್ಲಿ ಹೊಟ್ಟೆಲ್ಲ ಸಿಗರು ಬಿಟ್ಟಿತ್ತು, ಸೊ ಬೋಟಿ ಬಿದ್ಬಿಡ್ತು.
ಹ್ಮ್ ಹ್ಮ್.
ಆಮೇಲೆ ನಮಗೆ ಬಂದು ಹೇಳಿದ್ರು, ನನಗೆ ಬಂದು ಹೇಳ್ತಾರೆ, ನನಗೆ ಇಲ್ಲಿ ಹೋಗೋಕ್ಕೆ ಆಗ್ತಾಯಿಲ್ಲ, ಕಾಲೇ ಹೇಳ್ತಾಯಿಲ್ಲ, ಆನೆ ಹಿಂಗೆ ಹೊಡೆದ್ಬಿಟ್ಟು ಸತ್ತೋಗ್ಬಿಡ್ತು.
ಹ್ಮ್ ಹ್ಮ್.
ಅಷ್ಟು ನಮ್ಗೆ ಇದಾಗಿತ್ತು. 3 ದಿವಸ ನಮ್ಮ ಮನೇಲಿ ಅಡುಗೆ ಮಾಡಿದ್ದಿಲ್ಲ ನಮಗೆ ಅಷ್ಟು ಇದು.
ಹ್ಮ್.
ಆಮೇಲೆ ನಾನೇನು ಮಾಡಿದೆ ಗೊತ್ತಾ, ರಾಜೀನಾಮೆ ಬರ್ಬಿಟ್ಟೆ, ನನಗೆ ಬೇಡ ಡ್ಯೂಟಿನೇ ಬೇಡ ಅಂತ.
ಹ್ಮ್.
ಆನೆ ಹೋದ್ಮೇಲೆ ನನಗೆ ಡ್ಯೂಟಿ ಬೇಡ ಅಂತ. ಆಮೇಲೆ ಇವರಿದ್ರು ರೇಂಜು ಗಾಮನಗಟ್ಟಿ ಅಂತ. ಆಮೇಲೆ ನನಗೆ ಅವ್ರು ಕರೆದು ಇಸ್ಕೊಂಡು ರಾಜೀನಾಮೆ ಇಟ್ಕೊಂಡು ನಾಳೆ ಬಂದು ಹೋಗಿಲ್ಲ ಆಫೀಸಿಗೆ ಅಂತ. ಆಮೇಲೆ ಮತ್ತೆ ತಿರ್ಗಿ ನಾನು ಕರೆದು ಅದು ಬಂದು ಹೋದೆ. ಆಮೇಲೆ ಅವ್ರು ನನಗೆ ಬೈದು, ಹುಚ್ಚ ನೀನು ಯಾಕೆ ಹಂಗೆ ಮಾಡ್ತೀಯ, ಅವನು ಅದೃಷ್ಟ ಇತ್ತು ಆನೆ ಹೋಯ್ತು, ನಾವೇನು ಮಾಡೋಕ್ಕಾಗಲ್ಲ, ಈಗ ನಮ್ಮ ದೇಶ ನಾವು ಸಾಯಿದ್ರೆ ನಾವು ಯಾರೂ ಇರೋರಲ್ಲ ಅಂತೇಳಿ ಬೈದೆವರು. ಮತ್ತೆ ರಾಜೀನಾಮೆ ಹರಿದು ಬಿಸಾಕಿ ಮತ್ತೆ ಆನೆ ಕೊಟ್ಟರು ನನಗೆ.
ಹ್ಮ್.
ಯಾವುದಾನೆ ನಿಮ್ಮ ಇದು ಸುಭದ್ರ, ಮತ್ತು ಸುಭದ್ರ ಹೋದ.
ಹ್ಮ್.
ಆಮೇಲೆ ಸುಭದ್ರ ಮೇಲೆ ಹೋದೆ. ಆಮೇಲೆ ಮಾವುತನ
ಇದು ಶಂಕರ್ ಮೇಲೆ ಎಷ್ಟು ಕಾರ್ಯಾಚರಣೆ ಮಾಡಿದ್ರಿ ಸರ್ ನೀವು?
11 ವರ್ಷ ಒಂದು ಇಲ್ಲೇ ನಾವು 2 ಮಾಡಿದ್ದೀನಿ.
ಹಾಂ.
ನಮ್ಮೂರಲ್ಲೇ ಫಸ್ಟು ಆನೆ ಹಿಡ್ದಿದ್ದು, ಇಂಜೆಕ್ಷನ್ ಆನೆ.
ಹ್ಮ್ ಹ್ಮ್.
2 ಕಾರ್ಯಾಚರಣೆಗೆ ಹೋಗಿದ್ವಿ, ಒಂದು ದೊಡ್ಡ ಒಂಟಿಗೆ ಒಂದು, ಮತ್ತೊಂದು ಆನೆಗೆ 2 ಕಾರ್ಯಾಚರಣೆ.
ಹ್ಮ್.
ಮತ್ತು ಇದಕ್ಕೆ ತರೀಕೆ ಇದು ಚಿಕ್ಕಮಗಳೂರು ಹೋಗಿದ್ದೀನಿ.
ಹ್ಮ್ ಹ್ಮ್.
ಚಿಕ್ಕಮಗಳೂರು ಶ್ರೀನಿವಾಸ DF ಗೊತ್ತಾ ನಿಮಗೆ, ವೀರಪ್ಪನ ಸಾಯ್ತನಲ್ಲ ನೋಡಿ, ಅವ್ರ ಟೈಮಲ್ಲೂ ಅವ್ರ ಕಾಲದಲ್ಲೂ ಹೋಗಿದ್ವಿ ಒಂದು ಆನೆ ಹಿಡಿಯೋಕ್ಕೆ.
ಹಾಂ. ಹ್ಮ್ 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 ಹ್ಮ್.
ಒಂದು ಆನೆ ಹಿಡಿದು ಅಲ್ಲಿ ಅವ್ರ ಕಾಲದಲ್ಲಿ ಒಂದು ಆನೆ ಹಿಡ್ದು, ಆಮೇಲೆ ಅದೇನಾಯ್ತು, ಆನೆ ಇಂಜೆಕ್ಷನ್ ಮೇಲೆ ಹೋಗಿ ಓಡೋಗಿ ಬಿದ್ದು ಇದು ಜಾಮ್ ಆಗಿಬಿಟ್ಟು ಮೋಟಾಗಿ ಜಾಮ್ ಅಲ್ಲಿ ಸತ್ತು ಬಿಡ್ತಾನೆ ಒಂದು ಆನೆ.
ಹ್ಮ್ ಹ್ಮ್.
ಆಮೇಲೆ ಮತ್ತೆ 2 ಆನೆ ಅಲ್ಲೇ ಹಿಡಿದು, ಒಂದು ರುದ್ರ ಅಂತ ಇಲ್ಲಿ ಒಂದು ಶಿವು ಅಂತ ಹೇಳಿ ಆಮೇಲೆ ಹಿಡ್ಕೊಂಡ್ಬಂದು ಅಲ್ಲಿ ಅದೇ ಶಿವ ಪೂರ ಶಂಕರ ಕೈಯಲ್ಲಿ ಚಾಚೆ ಅಂದರೆ ಒಂದೇ ಅಲ್ಲದಕ್ಕೆ, ಅಂದರೆ ಪುಕ್ಲ ಅದು.
ಹ್ಮ್ ಹ್ಮ್. ಹಾಂ ಹ್ಮ್ ಹ್ಮ್. ಹ್ಮ್. ಹ್ಮ್.
ನಾವು ಕೂತ್ಕೊಂಡ್ರೆ ಮಾತ್ರ ಧೈರ್ಯ, ಮತ್ತು ಕೆಳಗಿಂದ ನೀವು ಏನು ಮಾಡ್ತೋ ಎಲ್ಲದೂ ಅಷ್ಟೇ, ಎಲ್ಲ ಪ್ರಾಣಿನೂ ಅಷ್ಟೇ.
ಹ್ಮ್. ಹ್ಮ್.
ಈಗ ನಾವು ಈಗ ಡ್ರೈವರು ಡ್ರೈವಿಂಗ್ ಮಾಡ್ತಾ ಕೂತ್ಕೊಂಡ್ರೆ ಅವ್ನು ಧೈರ್ಯ ಮಾಡ್ಕೊಂಡು ಹೆಂಗಾರ ಹೋಗಲಿ ಹೋಗ್ತಾ ಇರ್ತಾನೆ, ಸ್ವಲ್ಪ ಹೆದರ್ದ ಅಂದರೆ ಸ್ವಲ್ಪ ಕಣ್ಮುಂದೆ ಆ ಕಡೆ ಹೋಗ್ಬಿಡ್ತಿತ್ತು.
ಹ್ಮ್.
ಆ ಥರ ಇದೂ ಅಷ್ಟೇ, ಆನೆದು ಅಷ್ಟೇ. ಮೇನ್ ಮನುಷ್ಯಂದೇ ಧೈರ್ಯ, ಆನೆ ಏನು ಮಾಡೋದು, ಮನುಷ್ಯ ಎಷ್ಟು ಧೈರ್ಯ ಮಾಡ್ತಾನೆ ಅಷ್ಟು ಧೈರ್ಯ ಆನೆನೂ ಮಾಡುತ್ತೆ.
ಹ್ಮ್.
ಅವಾಗ ಹಂಗೆ ಅದು ಆಮೇಲೆ ಅದು ಸತ್ತೋಯ್ತು. ಅದು ಸತ್ತ ಮೇಲೆ ಇಟ್ಕೊಟ್ರು. ಆಮೇಲೆ ಇದು ಗಣೇಶ ಅಂತ ಬಂತು. ಗಣೇಶ ಅಲ್ಲಿಂದ ಬಂದು ಬಂದಾರ್ಕಟ್ಟೆ, ಬಂದಾರ್ಕಟ್ಟೆಯಿಂದ ಬಂದಿದ್ದು ಗಣೇಶ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಅಲ್ಲಿ ಸುಮಾರು ಜನ ಒಂದು 4-5 ಜನ ಹೊಡಿತಿದ್ರು.
ಹಾಂ.